ಹೇ ಪಡು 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 ಪಡು, ಹೇ ಪಡು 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 ಪಡು, ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ಹಲೋ ಹಲೋ, ಶಿರೋಳ್ ಲಕ್ಷ್ಮಣ ಸಂಡ ಸದ್ಯತಿ ವಿನಂತಿ.
ಏ ಬರಲ್ಲ ಎತ್ಲಿ.
ಓ ಹೆಣ್ಮಗು ಹೆಣ್ಮಗು, ಚಂದಳು ಚಲುಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲ ಮಹಾದಿಗೆ, ಏಕದನ ಚಂದನ ಸ್ಮೈಲಿಗೆ, ರಿಪ್ಪನ ಕಟ್ಟುಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಸುಟ್ಟಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸುಟ್ಟಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ. ಚಿನ್ನ, ನಂದು ದೊಡ್ಡ ಮೀಟಿಂಗ್ ಇದ್ರು ನೀ ಮಾವ ಮಾವ ಅಂತ ಕರೆದ ತಕ್ಷಣ ನಿನಗಾಗಿ ಓಡೋಡಿ ಬಂದಿರ್ವಿ. ಬಾ, ನಿನಗ್ ಮೂಡ್ ಬಂದದ ಗೊತ್ತಾಗೈತ್ ನನಗ.
ಅಯ್ಯೋ
Love me or hate me ಇಲ್ಲ ಲಾಟ್ಸ್ ಲಾಟ್ಸ್ ಕಿಸ್ ಮೀ.
ಕಿಸ್ಮ್ಯಾ ಸೊಂಡಿನೂ ನಿನ್ ಸೊಂಡ್ಯಾಗ್ರ ಹಿಂಡಿ ಅರಿಲಿ.
ಹಿಂಡಿ ಅರುದ್ ಅರಿತಿ, ಟಮಾಟಿದ ಅರಿ, ಖಾರ ಪುಡಿದ ಅರಿತಿ ಮತ್ತ
ನಿನ್ನ ಅವನ್ ಹಸಿ ಖಾರದಾರ ಐತಿನಿ.
ಬೇಡವಾ?
ಹಿಂಗ್ಯಾಕ್ ನಾಯಿ ಬೆನ್ನ ಹತ್ತಿ ಬೆನ್ನ ಹತ್ತಿಲ್ಲ ಮುಂಜಾಲಿಂದ?
ಅದ್ರಾಗ ಏನ್ ತಪ್ಪೈತವಿ? ಪ್ರಕೃತಿ ನಿಯಮ, ವಯಸ್ಸಾಗ್ಬಿಟ್ಟಾವು. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರು ಸ್ವಾಭಾವಿಕ.
ಅಣ್ಣ ಅನ್ನ
ನೀವೊಂಥರ ಮುದೋಳ್ ಜುಲಿ ನಾಯಿ, ನಾವೊಂಥರ ಸುಟ್ಟಟ್ಟಿ ಡಾಗ್.
ಓ ಡಾಗ್, ಸ್ವಲ್ಪರ ನಾಚಿಕಿ ಮಾನ ಮರ್ಯಾದೆ ಐತಿಲ್ಲ ನಿನಗ?
ಬಿಟ್ನೆ ಯಾವಾಗ ಸಂಡಾಸ್ ಐತೈತಿ ಲಸ್ಮೋ ಕೈ ಕೊಟ್ಲು ಇವತ್ತು ಅಂದ ಬಿಟ್ಟು ಬಿಟ್ನೆ.
ಯಾವಾಗ ಆಕಿ ಕೈ ಕೊಡ್ತಾಳಪ್ಪ, ಮಂಜ ಹೊಯ್ಕೋತ ಬರ್ತಾಳ ನಿನ್ ಬೆನ್ನ.
ಓಡ್ಸಿಕೆ ಓಡ್ಸಿಕೆ. ಆ ನಿನ್ನ ಅನ್ನದಾತ ಪ್ರಭು ನೀನು. ನೀವು ಒಳ್ಳೆ ಮಳೆ ಬಡಿಯಾಕ ಹೋಗ್ಬೇಡ ನಾನು.
ಏಯ್ ನಾಯಿ ಬೆನ್ನ ತಂಗ ಯಾಕೆ ಬೆನ್ನ ಹತ್ತತಿಲ್ಲ? ಯಾವ್ದಾರ ಉದ್ಯೋಗ ಮಾಡಿ ಹೆಣ್ಮಕ್ಳು ನಿನ್ ಬೆನ್ನ ಹತ್ತಿ ಬರ್ತಾರ ಅವಾಗ.
ಅವ್ರ ಬೆನ್ ಹತ್ಲಿಲ್ಲ ಅಂದ್ರೆ ಚಿಂತಿಲ್ಲ, ನಾನು ಮದುವೆ ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಆದ್ರ ಉದ್ಯೋಗ ನನ್ನ ನೆಂಪ್ ಮಾತ್ರ ಒಟ್ಟ ತೆಗ್ಯಾಕ ಹೋಗ್ಬೇಡ.
ಏಯ್ ಏ ತಮ್ಮ ಸುಮ್ಮ ಕುಂದ್ರ ಮುಂದ.
ಇಲ್ಲಿ ಗಪ್ಪದಳಿಲ್ಲ ಆರಾಮದ ಇವೆಲ್ಲ ಹಳೆ ಹಳೆಗಳು. ಅಲ್ಲ, ನಿಮ್ಮ ಅಕ್ಕನ ಬರಾಳ ಇನ್ನ, ಮತ್ ಮಗಳು ಎಲ್ಲಿದ್ದ ಬರ್ತಾಳ?
ಏ ಮುಸ್ರಿ ಬಾ ಇಬ್ರು ಸರಿ.
ನಮ್ ನಮ್ದರ ಗಂಡ್ ಗಂಡಸ್ರ ಒಗ್ಗಟ್ಟಕ್ಕಿ ತಗೋ ನಾವು.
ಉದ್ಯೋಗ ಮಾಡಲಿ, ಉದ್ಯೋಗ ಯಾವ್ದರ?
ಬ್ಯಾಡವಿ, ನೀವು ಉದ್ಯೋಗ ಉದ್ಯೋಗ ಅನ್ನೋದು, ನಾವು ಉದ್ಯೋಗ ಮಾಡಕ್ ಹೋಗೋದು, ಮಂದಿ ಕೈಲಿ ಕಾಲ್ ಮರಲಿ ಹೊಡಸ್ಕೋದು ಸಾಕಾಗೈತ್ ನನ್ಗ.
ಯಾಕ ಯಾಕ
ಮತ್ ಮೊನ್ನೆ ಅರ್ಬಿ ಅಂಗಡ್ಯಾಗ ಅವ್ರ ಅವ್ರ ಕೈ ಕಾಲು ಹಿಡ್ದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗಿದ್ದೆ. ಒಬ್ಬಾಕಿ ಬಂದಳು, ನೂರ ಎಂಟು ಸೀರೆ ಕಿತ್ತಕ್ ಲಾಸ್ಟಿಗೆ ಒಂದ್ ಸೀರೆ ತಗೊಂಡ್ ಲಾಸ್ಟಿಗೆ ಒಂದ್ ಮಾತಂದು ಹೋದಳಕಿ.
ಏನಂತ?
ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳಕಿ.
ಹೌದು.
ನಾನು ಅಷ್ಟು ಸ್ವಾಭಾವಿಕ ಉತ್ತರ ಕೊಟ್ಟೆ. ನೀ ಸೀರೆ ತೂತರ ತೋರ ಸೀರಿನ ಫ್ರೀ ಒಯ್ ಅಂದೆ.
ಏಯ್ ಸೀರಿ ತೂತದ, ಸೀರೆ ಅಂದಲ್ಲ.
ಸೀರೆ ತೂತ್ ಬೇರೆ, ಸೀರೆ ತೂತ್ ಬೇರೆನ?
ಬೆಟ್ಟಾಳಕಿ ನೀನ.
ಆಕೆಲ್ಲಿ ಬಿಡ್ತಾಳ ಚಪ್ಪಲ ಬಾಯಾಗ ತುರ್ಕಿ ಮೂಗನಾಗ ತುರ್ಕಿ. ಏನ್ ಕೇಳ್ತಿ ನನ್ನ ಹಣೆ ಬರ. ಅದಕ್ಕ ಬ್ಯಾಡ ಬೇಡ ತಲ್ಲಿದ್ದ ಬಿಟ್ಟು ಬಂದೆ. ಅವ ಯಾವ ಬಸಣ್ಣಗ್ ಪರಿಚಯ ಇದ್ದತ್ತ ಡಾಕ್ಟರ್, ಅವ್ರ ಇವ್ರ ಕೈಕಾಲು ಹಿಡಿದು ದವಾಖಾನೆ ಕಂಪೌಂಡರ್ ಕೆಲ್ಸಕ್ಕೆ ಹೋದೆ. ಅವಿ ಬರೇ ಅಲ್ಲಿ ನೋಡ್ತಿ ಯಾವ್ದಾರ ಹೆಣ್ಮಕ್ಳು ಬಂದು ಇಂಜೆಕ್ಷನ್ ಬಂದಾವತ್ ನಾ ದವಾಖಾನೆ ಕೆಲ್ಸಕ್ಕೆ ಸೇರಿದೆ. ಬರೀ ಹಾವು ಕಡ್ದ ಪೇಷಂಟ್ ಬರುವ ಅಲ್ಲಿ. ಒಂದನೇ ದಿವ್ಸ ಹಾವು ಕಡ್ದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ. ಅಲ್ರಿ ಡಾಕ್ಟರ, ಎಮ್ಮಿ ಬೋಳೋ ಸಾಲಿ ಕಲ್ತಾರ ನೀವು, ಮತ್ ನೀವು ಹಗ್ಗ ಇಂತಲ್ಲಿ ಕಟ್ಟಿದ್ರ ಪೇಷಂಟ್ ಕಡಿಮೆ ಆಕತ್ತಾನೆ, ಹುಚ್ಚ ವಿಸ ಮ್ಯಾಕ್ ಇರ್ಬಾರ್ದು ಅದಕ್ಕೆ ಕಟ್ಟಿನ ಅಂದವ. ಎರಡನೇ ದಿವ್ಸ ಡಾಕ್ಟರ್ ಇರ್ಲಿಲ್ಲ, ದೊಡ್ಡದೊಂದು ಹಗ್ಗ ತಗೊಂಡ್ ಪೇಷಂಟ್ ಕುತ್ತಿಗೆ ಕಟ್ಟಿ.
ಖಲಾಸ್, ಸತ್ತ ಹೋಗ್ತೈತಿ, ಅದೇ ಯಾಕೆ ಬದುಕ್ತೈತಿ?
ಸಾತ್ರ ಸಾಯಿಲ್ ಬಿಡು, ಭೂಮಿಗೆ ಬಾರ್ ಕೂಳಿಗೆ ಬಾರ್ ವಟ ವಟ ಒದ್ರ ಕೂತ್ ಕುಂದಿರ್ತಾವ. ಏನ್ ಮಾಡ್ತತಿ
ಬಿಟ್ಟಾರ ಅವ್ರು ನಿನ್ನ.
ಆಮೇಲೆ ಬಿಡ್ತಾನ ಕಾಲ್ ಬರ್ಲಿ ಸನ್ಮಾನ ಮಾಡಿ ಕುದುರೆ ಮೇಲೆ ಮೆರವಣಿಗೆ ಮಾಡಿಬಿಟ್ಟವ. ಅಂತ ಕೆಲಸನೂ ಬೇಡ ಏನು ಬೇಡ ಅಂತ ಇಂಗ್ಲೀಷ್ ಕಲಿಯಕ್ ಹೋಗಿದ್ನವಿ. ಬಾಳ ಚಂದ ಇದ್ದ ಮಾಸ್ತರ. ಒಂದನೇ ದಿವಸ ಕಲ್ ಕಲ್ಸಿದ, ಬಾ ಚಂದ ಕಲ್ಸಿದವ.
ಯಾವ ಮಾಸ್ತರ್? ಹೌದಾ?
ಹ್ಮ್ ಬಾ ಚಂದ ಕಲಿತ್ ನಾನು.
ಏನಂತ ಏನಂತ?
A for egg rice, B for boiled egg, C for chicken sixty five. ಮಸ್ತ್ ಇಂಗ್ಲೀಷ.
ಯಾವ ಕಲಿಸ್ದವ?
ಆಮೇಲೆ ಉಳ್ದ ಮಧ್ಯಾಹ್ನ ಬಿಸಿಲಾಗ ಎಣ್ಣೆ ತಗೊಂಡ್ ಕಲಾಸ.
ಈ ನಮ್ನಿ ಕಲಿಸೇನ, ಅವ ಯಾಕೆ ಬದುಕ್ತಾನ?
ಹೊಟ್ಟಿ ಊರಿ ನಾವೇನಾರ ಹೆಚ್ಚಿಗೆ ಕಲತ್ ಮತ್ ಡಿಸ್ಟಿಕ್ ಕಲೆಕ್ಟರ್ ಆದ್ಗಿದ್ವಿ ಅಂತ ಹೇಳಿ ಮಂದಿ ಸೇರಂಗಿಲ್ಲ, ಕಾಲ್ ಚಕು ಮಂದಿನ ಬಾಳ ಅದಾರ.
ಅಲ್ಲ ಮಾವ, ಇಷ್ಟೆಲ್ಲಾ ಮಾತಾಡ್ತಿಲ್ಲ, ನಿನ್ನ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲ ನಾನು.
ಹೇಳು. ಹಾ, ಏನ್ ಏನ್ ಹೊಸಾದ್ ಕೇಳ್ತೆ ಅವಿ, ಹೊಸದ ಕೇಳ್ತೆ ಅನ್ನಿ. ಎಲ್ಲಾರ ತಕ್ಕ ಏನ್ ಇರ್ತತ್ ಅದ ಇರ್ತತ್ ನಮ್ ತಕ.
ಏ
ನಿನಗ್ ಏನ್ ಬೇಕು ಅದನ್ನ ಹೇಳ ನನಗೆ.
ಆಸ್ತಿ ಅಂತಸ್ತು ಕುಂತುಣಕ
ಎದಕ್ ಬೇಕದು? ನಿಮ್ಮ ಮೌನ ದನದಂತ ದನ ಹರಿಗಡಿ ಮೇವ್ತತ್, ನಿನಗೇನ್ ಅಳಗಲ್ಲ? ಕುಂತ ತಿನ್ನಾಕ ಕುಂತ ದನದಕ್ಕಿಂತ ಕಡಿ ನಿಮ್ಮವ್ರು ಎಟ್ಟತ್ತೇಳಿ ಗಂಡಸರು ದುಡ್ದು ಹಾಕ್ಬೇಕು, ಹೆಣ್ಮಕ್ಳು ದುಡ್ರಿ, ನಿಮ್ ಕಾಲ್ ಮೇಲೆ ನೀವು ನಿಂದ್ರಿ.
ದನ ಮಾಡಿ ದನ ಮಾಡಿ ನಾನು.
ಮತ್ತೇನ್ರಿ ಬರೇ ನೌಕರಿ ಮದ ಮದುವೆ ಆದ್ರ ಸಾಕು, ನೌಕರಿ ಇದ್ದಾವ ಬೇಕು, ದೊಡ್ಡ ನೌಕರಿ ಇದ್ದಾವ ಬೇಕು. ಏನ್ ನೌಕರಿ ಇಲ್ದಾರು ನಮ್ಮಂತ ಬಿಡ್ರಿ, ಏನ್ ಎಣ್ಣೆ ಸಾವ್ನ ಏನ್ ಮದ್ದಿನ ಬಿಸಿಲ ಉರ್ದ್ ಹಾಕೋಣ ನಾವು? ನಾವೇನ್ ಕಿಮ್ಮತ್ತಿಲ್ಲ, ಮನುಷ್ಯರ್ ಹುಟ್ಟಿಲ್ಲ, ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ. ಅವೇ ನೌಕರಿದಾವ ದೊಡ್ಡ ದೊಡ್ಡ ಶ್ರೀಮಂತರನ್ನ ನೋಡಿ ಮದುವೆ ಆಗಬೇಡ್ರಿ, ಬಡ್ರ ಮಕ್ಕಳ ಮನಸ್ಸು ನೋಡಿ ಮದುವೆ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿಯಾಗ ನೋಡ್ಕೋತೀವಿ ನಾವು. <laughs>
ಸಮಾಧಾನ ಸಮಾಧಾನ. ಗೌಂಡ್ಯರ್ ಕೈಗೆ ಹೋಗಂಗಿಲ್ಲ ನೀವು, ನಮಗ ಮಣ್ಣು ಹೊರಕ್ ಹಾಸ್ತೀರಿ ನೀವು.
ಕಾಯಕವೇ ಕೈಲಾಸ ಅಂದಾರ ಮೈಗೂರ್ ಸ್ಟೇಜ್ನಾರ, ಗೊತ್ತ ನಿನಗ?
ಒಬ್ಬ ಶಾಣೆ, ನೀವೊಬ್ಬ ಶಾಣೆ.
ಅಂಬಿ ಬಾಯ್ ಡಿ ಜೆ ಬಾಯ್.
ಇಟ್ಟೆಲ್ಲಾ ಮಾತಾಡ್ತಿಲ್ಲ, ನನ್ನ ಸಂಬಂಧ ಏನ್ ಮಾಡಿ ನೀನ?
ಏನ್ ಮಾಡ್ಲಿ ಚಿನ್ನ, ನನಗೂ ಮಾಡ್ಬೇಕತ್ರ ರಗಡ್ ಐತ್ ಕರೆ, ಅದ್ರ ಟೈಮ್ ಸಿಗಲ್ಲಾಗೈತಿ.
ಏನ ಏನ ಏನ
ಆದ್ರ ಇವತ್ತೊಂದ್ ಸ್ವಲ್ಪ ಹಿಂಗ್ಯಾಕ್ ಮಾಡ್ತೀರಿ ಅನ್ನೋಂಗ ಸ್ವಲ್ಪ ಏನ್ರ ಮಾಡ್ಬೇಕು ಅನ್ನೋಂಗ ಆಗೈತಿ. ಆದ್ರ ಏನ್ ಮಾಡ್ಲಿ, ಗೌಂಡ್ಯಾರ ಕೈ ಕೊಡಾಕ್ತಾರ. ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಚ್ ಕಟ್ಟಿದವ್ರು ನೋಡಿಯಾ, ನಿನ್ಗೋಸ್ಕರ ನೀ ಹೂ ಅಂದ್ ನೋಡು.
ಯವ್ವ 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 ಯವ್ವ, ಏನ್ ಕರ್ದೆ ಮಾಮ, ಏನ್ ಕರ್ದೆ?
ಬಸ್ ಸ್ಟ್ಯಾಂಡ್ ಒಂದ್ ನಾಲ್ಕು ಪೈಖಾನೆ ಕಟ್ತೀನಿ.
ಪೈಖಾನೆ
ಈಗ ತಾಜ್ ಮಹಲ್ ಕಟ್ಟಾರ, ಯಾರಿಗೂ ಉಪಯೋಗ ಐತೆ ಅದು? ಮಳೆಗಾಲ ದನ ಹೋಗಿಸ್ ಕಟ್ಟಕ್ ಬರಂಗಿಲ್ಲ ಅಲ್ಲಿ. ಈಗ ಗೋಳ್ ಗುಮ್ಮಟ್ ಕಟ್ಟಾರ, ಯಾರಿಗೂ ಉಪಯೋಗ ಐತಿ? ಯಾರಿಗೂ ಉಪಯೋಗ ಇಲ್ಲ ಅವು. ನೋಡವಿ, ಪ್ರೀತಿಗೋಸ್ಕರ ಏನ ಕಟ್ಟಿದ್ರು ಉಪಯೋಗ ಆಗುವಂಥದ್ದು ಕಟ್ಬೇಕನ್ನೋ ನಾನು. ಈಗ ನಿನ್ನ ಸಂಬಂಧ ನಾಲ್ಕು ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನಸ್ತಾರ, ಯವ್ವ ಎಷ್ಟು ದೊಡ್ಡದೈತೆ ಪಾಯ್ಕಾನೆ, ದೊಡ್ಡದ ಹಿಂಬಳತನ ಕಟ್ಟಿಸ್ಬಿಡ್ತಾನ.
ಏಯ್
ಅಲ್ಲೇ ಮಧ್ಯಾಹ್ನ ಊಟ ಮಾಡಿ ಮಕ್ಕೊಂದ್ ಮತ್ತೆ ಅಲ್ಲೇ ಕೂತಿರ್. ಮತ್ ನಿನ್ ನಾಷ್ಟ ಚಾ ಎಲ್ಲ ಅಲ್ಲೇ.
ಅದ ತಿಂತೀನಿ ನಾನು.
ನಾ ನಿನಗೆ ಅದನ್ನ ತಿನ್ನ ನೀನು ಇದ್ರಿ ಇದ್ರಿ ಹೋಟೆಲ್ ಐತಿ, ಅಲ್ಲೇ ತಿನ್ನವ.
ಮಾಡ್ತೀರೇನ್ರಿ? ಒಂದ್ ಕೆಲ್ಸ ಮಾಡ, ಅದ್ರ ಮುಂದ್ ಕುರ್ಚಿ ಹಾಕ, ನನ್ ಕೈಯಾಗ ಒಂದ್ ಬಡಗಿ ಕೊಡು.
ಹೇಳು.
ಒಬ್ರಿಗೆ ಐದು ರೂಪಾಯಿ ತಗೋದು ಒಳಗ್ ಕಳ್ಸದ, ಐದು ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚವ್ವ ಕೋತಂಬ್ರಿ ಹತ್ತರಕ್ಕೆ ಪಲ್ಯ ಐದು ರೂಪಾಯಿ ಅಂದ್ರೆ ತುಂಬಿಸ್ಬಿಡ್ತಾರ ಅದನ್ನ. ಎಲ್ಲ ಮಾರ್ಜಿನ್ ರೇಟ್ ಹೆಚ್ಚಾಗ್ಯಾವ ಈಗ, ಹತ್ತು ರೂಪಾಯಿ ತಗೋವಿನಿ. ಮತ್ ಬಾಳತನ ಬಿಡಬೇಡ, ಒಂದ್ ಇಟ್ಟು ಬಡಿಗೆ ಕೊಡ್ತೀನಿ ಕೈಯಾಗ. ಹಾ ಹೇಳ್ರಿ ಅವ ಮನಿಗೆ ಹೋಗಿ ಮಾತಾಡಕ್ತಾರೆ ಅನ್ನೋದು.
ಓಡ್ಸಿಕೆ.
ಯಾಕಂದ್ರೆ ನಿಮಗೆ ಎಲ್ಲಿ ಕುಂದ್ರಿಸಿ ಮಾತು ಹಚ್ಚಿದ್ರು ಮಾತು ಬರಂಗಿಲ್ಲ ನಿಮಗೆ, ಅಲ್ಲಿ ಕೂತಾಗಟ್ಟ ಮಾತು ಬರ್ತಾವ ನಿಮಗೆ.
ಅಲ್ಲೇನ್ ಮಾತಾಡ್ತೀವಿ ನಾವು?
ಮಾನ್ ದಾರಿ ಹಿಡ್ದ ಸೈಕಲ್ ಮೋಟ್ರ್ ತೊಂಟಿದ್ದೆ, ಇಬ್ರು ತಗೊಂಡ್ ಮಾತಾಡಕತ್ತಿದ್ರು.
ಏನ್
ಏನ್ ಮಾ ಏನ್ ಮಾಡ್ಯವ ಸಂಜೆ ಕಂದಳಕಿ ಇನ್ನೊಬ್ಬ ಕೇಳಾಕತ್ತಿದ್ಳು, ಅಳ್ಳಕಂದ್ ಮಾಡಿನವ ಇನ್ನೊಂದ್ ಮನಿ ಹಂಗ ಗಟ್ಟ ಗಟ್ಟಿ ಹಂಗ ಮಾಡ್ತಂದಳಕಿ.
ಏಯ್
ಆಕಿ ಏನ್ ಮಾಡಿದಳು, ಗಂಡ ಏನ್ ತಿಂದು ತಿಳಿವಲ್ದಾಗೈತಿ.
ನಿನ್ನ ಅವನ ಅರ್ಥ ಆಗಿಲ್ಲ ನಿನಗದ.
ಮತ್ತೆ ಹೆಂಗದು?
ಅಳ್ಳಕ್ಕಂದ್ರ ಸಾರು, ಗಟ್ಟಿ ಅಂದ್ರೆ ಪಲ್ಯ.
ಓ ಅಳ್ಳಕಂದ ಇದು ಮೋಸ್ಟ್ಲಿ
ಹಿಂಗ ಬುದ್ಧಿ ಇಲ್ಲಾರ್ದಕ್ಕ ಗಣ ಮಕ್ಕಳಿಗೆ ಸರ್ಕಾರದವ್ರು ಏನು ಸೌಲಭ್ಯನ ತೋರ್ಸಾರ, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅಲ್ಲೇ ಫೇಲ್ ಆಗೈತಿ ನಮ್ದು.
ಯಾಕ?
ನಾವು ಗಂಡಸರು ಒಗ್ಗಟ್ಟಿರ್ಲಿಕ್ಕೆ ಇಟ್ಟು ದಿವ್ಸ ನೀವು ಸೌಲಭ್ಯ ತಗೊಂಡ್ರಿ, ಇನ್ಮೇಲೆ ಎಲ್ಲ ಗಂಡಸರು ಒಗ್ಗಟ್ಟಾಗಿವ್ ನಾವು. ಹಾ ಇಲ್ಲಿ ಎಟ್ಟಕ್ ಹೋಗೋಡದಲ್ಲ, ನಾಳೆಗೆ ನಾವು ಅಲ್ಲಿ ಹೋಗಿ ಅದನ್ನ ಮಾಡಿ ಇದನ್ನ ಮಾಡಿ ಬರು ನಾವು.
ಹಾ, ನೀವ್ ಅದನ್ನ ಮಾಡಿ ಇದು ಮಾಡವ್ರ.
ಯಾಕಂದ್ರೆ ಎಲ್ಲಾರು ಕೂಡ ಮನವಿ ಪತ್ರ ಬರೇರ್ದೇವಿ. ಈಗ ಎಲೆಕ್ಷನ್ ಬಂದ್ರೆ ಸಾಕು, ಅವಂಗ ಜೈ ಇವಂಗ ಜೈ ಅಂದ್ ಬಿಸಿಲಾಗ ಹಂಗೆ ಹರ್ಕೊಂಡ್ ಚಿಕನ್ ಕೊಡ್ಸ್ಯಾರೇನು, ನೈಟಿ ಸರಿ ಹೇಳ್ಯಾರೇನು, ಮಂಗ್ಯನ ಮಕ್ಳು ಅವ್ರಿಗೆಲ್ಲ ಜೈ ಅಂದ್ ಮನಿಗ್ ಬರಾರ. ನಾವು ನೀವರ ಮೀಟಿಂಗ್ ಹೋದಾಗ ಪ್ರಚಾರ ಮಾಡಿ ಬರಾರ. ನೀವು ಹಾರಿಸಿ ಬಂದಿನ ನಿಮ್ಗ ಎಲ್ಲ ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಇವ್ರಿಗೆ. ಮತ್ ಇವ್ರಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿನೂ ಇವ್ರಿಗೆ, ಮತ್ತ ಬಸ್ಸರ್ ಆದ್ರ ಆರ್ ಸಾವಿರ ರೂಪಾಯಿನೂ ಇವ್ರಿಗೆ. ಬಸ್ಸರ್ ಮಾಡಿದಾರ ಒಂದ್ ಹತ್ತು ರೂಪಾಯಿ ಕೊಟ್ಟಾರ ಸರಿ ಹೇಳ್ರ. ಎಲ್ಲಾರು ಕೇಳ್ಬೇಕತ್ತಾರ, ಆದ್ರ ನನ್ನ ಮುಂದೆ ಬಿಟ್ಟು ಸುಮ್ಮನೆ ಕೂತಾರ ಅವ್ರು.
ಓ ಅಣ್ಣ, ಬಸ್ರಾಗಕ್ಕ ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ ನಾವ್ ಅಲ್ಲಿ.
ಓ ನಾವ್ ಆ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಕಷ್ಟಪಟ್ಟಿರ್ತೀವಿ ನಾವ್ ಅಲ್ಲಿ. ಹೇಳ್ಬಿಟ್ಳು ಅಮ್ಮನ್ನಿ ಅಮ್ಮನ್ನಿ ಹೇಳ್ಬಿಟ್ಳು ಹಂಗ. ನಮ್ದು ತ್ರಾಸ ಇರ್ತತಮ್ಮ. ನಾವು ಈಗ ಎಲ್ಲರೂ ಕೂಡ ವಿಧಾನಸೌಧದಾಗ ಟಪಾಲ್ ಬರ್ದ ಅದನ್ನ ಇದನ್ ಮಾಡಾರದಿವು ನೋಡ್ರಿ.
ಏನ್ ಇದು ಮಾಡವದಿ?
ಈಗ ಅವ್ರಿಗೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಕೊಡ್ರಿ, ನಮಗ್ ಬೇಜಾರಿಲ್ಲ.
ಹಾ ಹಾ,
ನಮಗೂ ಗಂಡಸರಿಗೆ ಇನ್ಮ್ಯಾಲ ಜೋಕ್ಮಾರ ಪಿಂಚಣಿ ಅಂತ ಒಂದ್ ಹದಿನೈದು ನೂರು ರೂಪಾಯಿ ಕೊಡ್ರಿ.
ಜೋಕುಮಾರ್ ಪಿಂಚಿನ
ಮತ್ ನೀವ್ಯಾರು?
ನಾವು ಗೃಹಲಕ್ಷ್ಮಿಗಳು.
ಮತ್ ನಾವು ಜೋಕ್ಮಾರ್ಗಳು. ಸ್ವಾಭಾವಿಕ ಪರಿಸ್ಥಿತಿ.
ಏನು ಚಂದ ಒಪ್ಕೋತಿರೋ ಯಪ್ಪ.
ಒಪ್ಕೊಳ್ಬೇಕು. ಒಪ್ಕೊಲಿಲ್ಲ ಅಂದ್ರೆ ಗಂಡಸರ ಜೀವನ ಆಗುದಿಲ್ಲಪ್ಪ. ನಿಮ್ಮಂತ ಹೆಣ್ಮಕ್ಳು ನಮ್ಮನ್ನ ತುಳಿದ್ ಬಿಡ್ತಾರ, ಪಾತಾಳಕ್ ಹೋಗುವಂಗ.
ಅಲ್ ಮಾಮ, ಇಷ್ಟೆಲ್ಲ ಮಾತಾಡ್ತೀನಿ ನಾನು, ತಿನ್ನಾಕರ ಏನ್ ತಂದ್ಕೊಟ್ಟಿನ ಒಂದು
ಏನ್ ಬಿಡೋ ಮರ, ತಿನ್ನ.
ಇವನ
ಅಲ್ಲಿ ರೂಮ್ನ್ಯಾಗ ಅನ್ನ ಸಾರು ಮಾಡಿಟ್ಟಾರ, ತಿನ್ನಂದ್ರ ತಿನ್ನಂಗಿಲ್ಲ. ಈ ಕಟ್ಟ ಅನ್ನ ಸಾರು ತಂದು ಕೊಡ್ರಿ ಅಂತ ಕೇಳೋದ್ ಬಿಡಂಗಿಲ್ಲ. ನಿಮ್ ಹೆಣ ಎತ್ತಿ ಯಾರಿದ್ರು ನೀವಲ್ಲ, ನಿಮ್ಮಂತರ ಹೆಣ ಎತ್ತಿ ನಮ್ಮ ಮಾಲಕ್ ಯಾರ್ದಾರ ಹಂಗೆ ಉಳದ್ ಹಂಗೆ ಹರಿದ್ರಿ ನೀವು.
ಆಕಿ ಸೀಮಾವ ನಾನಲ್ಲ ಕೇಳ.
ಮನಿ ಮನಿ ಕಾಗದ ಹರ್ಸಕತ್ರಿ.
ಏಯ್ ಹೊಯ್ಕೋಬೇಡ ಒಂದ ಸಾವನ, ನನಗೆ ಏನ್ ತಂದ್ಕೊಟ್ಟು ಹೇಳ.
ನಿನಗೆ ಏನ್ ಬೇಕು ನಿನಗ? ಈಗ ಅಲ್ಲಿ ಕುಡ್ಚಾಗ ಹೋಗ್ ನಡಿ, ಕುಡ್ಚಾಗ ಮಸ್ತ್ ವಡಾ ಮಾಡ್ತಾನ ಅವ.
ನನ್ ಕೊಡೆನಾ?
ಏ ಬಾರಿ ಮಾಡ್ತಾನ ವಡ.
ಹೆಂಗ್ ಮಾಡ್ತಾನ?
ಬಟ್ಟ ಅದಾನ್ಲೆ ಬಟ್ಟವ, ಬಟ್ಟ ಇಲ್ಲ ಅವ.
ಬಟ್ಟಕ್ ಬಟ್ಟೆ ಇಲ್ಲ,
ಇಲ್ಲ
ಹೆಂಗ್ ಮಾಡ್ತಾನ ನೋಡ.
ಬಾರಿ ಮಾಡ್ತಾನ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ
ಆ
ಮಸ್ತ್ ಮಾಡ್ತಾನ ವಡ. ನಾನು ತಿನ್ಬೇಕಂತ ಹೋಗಿನ್ ಬಸಾಪನ್ ಕರ್ಕೊಂಡ ಕೂದ್ಲು ಬತ್ತ ಹೊಳ್ ಬಂದು.
ವಾ
ಆದ್ರ ನೀವೊಂದ್ ನಾಲ್ಕು ತಿಂದ ಬಿಡ ತಿನ್ನು ಕೈಲಿ. ಬಾರಿ ಮಾಡ್ತಾನ ಅವ, ಎಲ್ಲಾ ಮಾಡ್ತಾನ. ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ದಾಗ್ಯದ.
ಹಿಂಗ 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 ಹಿಂಗ.
ಹಂಗ ಹಾಕಿದ್ರ ಹಿಟ್ಟು ಮಾರಿ ಸಿಡುತ್ತದ, ಅದು ತೂತ್ನು ಹಾಕ್ಲಕತ್ತದ. ಅವ ಹಿಂಗ್ ಮಾಡಿ ಹಿಂಗ್ ಮಾಡಿ
ಯಪ್ಪ ನಿನ್ ಏಯ್ ಮುಚ್ಬಾಯ್,
ತೂತ್ ಹೆಂಗ ಹಾಕ್ತಾನ ಅವ. ಇದನ್ನ ನಾಸಾ ವಿಜ್ಞಾನಿಗಳು ಕಂಡು ಹಿಡ್ಯಾಕ್ ಹೋಗ್ಯಾರತ್ತ. ಕ್ಲೋಸರ್ ತಗೊಂಡ ಇನ್ನ ಬಂದೇ ಇಲ್ಲ ಅವ್ರು.
ನನ್ ವಡ ಬೇಡ ಮಾಮ, ಪಿಜ್ಜಾ ಬರ್ಗರ್ ತಿನ್ಸ.
ಈ ಪಿಜ್ಜಾ ಬರ್ಗರ್ ಬೇಕಾ ನೋಡಪ್ಪ, ಪಿಜ್ಜಾ ಬೇಕತ್ ಪಿಜ್ಜಾ ಬಾರ್ಜಿರ್ತತ್ಲೆ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತದ.
ಯವ್ವಾ
ಎಂಟೋಳ್ ಮಾಡೋದು, ಎಸಳು ಎಸಳು ಹಂದಿಗತೆ ಸೊಂಡಿ ಮಾಡ್ಕೊಂಡು ಒಟ್ಟ ಕತ್ತರಿಸ್ಬಿಡುದು.
ಬೇಡ ಬೇಡ ನನಗ ಆ ಪುಳಿ ಒಗ್ರೆ.
ಮತ್ತೇನ್ ಬೇಕು ನಿನಗ? ಪುಳಿಯೋಗರೆ. ಹ್ಮ್ ಎಂ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ ತಿನ್ನು. ಹಾಲ ಮೊಸರು ಹಾಕೊಂಡ್ ಮಜ್ಜಿಗೆ ಕಲಿಸ್ ಕಚ್ಚಿ ಪಿಚ್ಚಿ ಸೊಡ್ರ ಸೊಡ್ರ ನೆಕ್ಕಿ ಉಗುರ್ ಕಣದಾಗತ್ತಿ ಉಳಿದಿದ್ರ ಕೆಬ್ರ ಕೆಬ್ರ ನೆಕ್ಕಿ.
ವಾ ತಿನ್ನದ ಮಾಡ್ತಿಲ್ಲ ನೀ ಬಕ್ವಾರೆ ಬಿಳೆ.
ಹೌದು, ಮುಂಜಾನೆ ನಾಷ್ಟಾ ಕೇಳಿಲ್ಲ ಅಂದ್ರೆ ನನ್ನ ಐದ್ನೂರು ಉಳ್ತಾವ, ಅದಕ್ಕೆ ನಾವು ಗುದ್ದಾಡ್ಬೇಕಾಗತ್ತೆ. ಎಸ್ಕೊಂಡ್ ಬರ್ಬೇಕು ಒಟ್ಟ.
ಯಾರ ಎರಡ್ ಸಾವಿರ ರೂಪಾಯಿ ಕೊಟ್ಟ ಕೂಡ್ಲೆ ಮನುಷ್ಯಾಗ ಐದೈದು ನೂರು ರೂಪಾಯಿ ಕಟ್ ಮಾಡ್ತಿಯಲ್ಲ, ಅದ ಅಲ್ಲನ?
ಮತ್ತ ಅದ ಮನುಷ್ಯತ್ವ ಅವೇ ಅದು.
ನಿಂದಾದ್ರ ಹೋಗ್ತೈತಿ, ಮತ್ತೊಬ್ರದಾದ್ರ ದೌಡ್ ಹೇಳ್ತಾನೆ ಇಲ್ಲಿ ನಾಷ್ಟ ಅದು.
ಅಲ್ ಇಲ್ಲ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಹ್ಮ್ ಹೋಗ್ಲಿ ಬಿಡು ಮಾಮ.
ಇದ್ದಟ್ಟು ಹುಡುಗನ್ ಜೋಪಾನ್ ಮಾಡ್ಕೊಂಡ್ ಹೋರ್ರಿ. ಅವ ನೋಡ್ಗ ಈ ಊರನ್ನ ಎಟ್ಟು ದೈ ದ ಎಟ್ ಪುಣ್ಯದಾರ ಅದಾರ ನೋಡು.
ಹ್ಮ್ ಯಾಕ
ಹೋದ ಸಲ ನಾನು ಪಾತ್ರ ಮಾಡಕ್ ಕರ್ಸಿದ್ರು, ಈ ಸಲ ನನ್ನ ಟೀಮಿಗೆ ಮಾಲಕನ್ ಮಾಡಿ ಕರ್ಸ್ಯಾರ. ಇಂಥ ಊರ್ ಮತ್ತೆ ಎಲ್ಲಾರ ಸಿಗ್ತದ? ಮುಂದಿನ ಸಲ ಎಲ್ಲಿ ಕುರ್ಚಿ ಮತಕ್ ಸೇರ್ತಕ್ಕ ನನ್ನ ನಿಂದ್ರಿಸಿ ಎಮ್ ಎಲ್ ಎ ಮಾಡಿದ್ರು ಮಾಡಿದ್ರು ಮಾಡ್ತೀರ.
ಆಗ್ಲ ಆಗ್ಲ ಅದೊಂದು.
ಮತ್ ನೀನು ಎಮ್ ಎಲ್ ಎ ಲವರ್ ಆದ ನಿಂದು ದೊಡ್ಡ ಹವಾ ಇಲ್ಲ. ಮತ್ ನೀ ಎಲ್ಲಾರ ದೊಡ್ಡ ರೋಲ್ಸ್ ರಾಯ್ಸ್ ಕಾರ್ ಬೇಡಬೇಡ. ಮತ್ತ ಸುಮ್ ಯಾವ್ದಾರ ಹಳಿದೊಂದು ಒಮಿನಿ ಕೊಡಸ್ನ, ಅದ್ರಾಗ ಅಡ್ಡಾಡಿ.
ಹಾ
ಈಗ ಹೆಂಗ್ ಮಾಡ್ತಿ? ಲವ್ ಮಾಡ್ತಿಲ್ಲ ಚಿನ್ನ ನೀನು?
ಈಗ ಒಟ್ ಲವ್ ಮಾಡ್ಬೇಕು ಮಾಮ, ಲವ್ ಮಾಡು.
ಹ್ಞೂ ಹೌ ಅಣ್ಣ ಸೆಲ್ಫಿ ಹೊಡ್ಕೋಬೇಡ, ಅವು ಮತ್ತ ಕ್ಯಾಮ್ರಾ ಡೌನ್ ಆಕತ್ ನೋಡ್ ನಿಂದ. ಅವೇ ಅವೇ ಕೆಳಗಿಳ್ಸು.
ಯಾಕ?
ನಮಗೆ ಹಿಂಗೆಲ್ಲ ಎತ್ತೆತ್ತಿ ಲವ್ ಮಾಡೋದಂದ್ರೆ ಆಯ್ ಬರಂಗಿಲ್ಲ.
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ.
ಏ ನಿನ್ ಬಕ್ಕ ಬರ್ಲಿ ಬಿಳಿ, ನಿನಗೇನು ಬಂದಿದ್ದೆ ಬರಬಾರ್ದು.
ನಿನಗ್ ಬೇಕಿತ್ತ ಬೇಕಿತ್ತ ನನಗೇನು ಎತ್ತಾಕ್ ಬರಂಗಿಲ್ಲ.
ಇದ್ರ ಚಂದ ಮಾಡ್ಲಿಲ್ಲ.
ನಾ ಹೌದಲ್ಲ, ಪ್ಯಾಂಟ್ ಹಾಕಿನಲ್ಲ.
ಏಯ್ ನೀ ಏನ್ ಎತ್ತಿ ಮಾಮ ಮಾಡು ಬಾ.
ಓ ಏಯ್ ನಮ್ಗೆಲ್ಲ ಮೈ ಮೇಲೆ ಬಂದ್ ಲವ್ ಮಾಡೋದಂದ್ರೆ ಆಗಂಗಿಲ್ಲ. ಚುಮ್ ತಕಡ ದುಮ್ ಹಿಂಗ್ ದೂರ ದೂರ ಲವ್ ಮಾಡ್ಬೇಕು. ನನಗೆ ಇನ್ನ ಇಪ್ಪತ್ತು ರೂಪಾಯಿ ತಗೋ, ಆದ್ರ ದೂರ ಲವ್ ಮಾಡ್ ನನಗೆ.
ಇಪ್ಪತ್ತು ರೂಪಾಯ?
ಸಸ್ತ ಆತ, ಇಪ್ಪತ್ತೈದು ತಗೋ ಆತಿಲ್ಲ, ಆದ್ರ ಮೈ ಮೇಲೆ ಬಂದ್ ಲವ್ ಮಾಡ್ಬೇಡ.
ನನ್ ನನ್ ಏನ್ ತಿಳ್ಕೊಂಡಿ ನೀನು?
ನಾನು ನಿನ್ನ ಅಪ್ಸರೆ ಸೇಮ್.
ಮುಂಜ ಮುಂಜಾನೆ ಅಷ್ಟ ನನ್ನ ನಡಿ.
ಕೊಡದೈತ್ ನೋಡ್ರಿ ಇದು.
ತಗೋರಿ ಐವತ್ತು ರೂಪಾಯಿ ಕ್ಯಾಡ್ ಆಡ್ ಬೇಕಾದ್ರ ಹೇಳ.
ಒಂದ್ ಕೆಲ್ಸ ಮಾಡು, ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ
ಹಾ ಹಾ ಏನಂತ ಮಾತಾಡ್ತೀವಿ? ಹೊಟ್ಟಿ ಹೊಟ್ಟಿಗೆ ಅನ್ನ ತಿನ್ನು ಬೈಲೆ ಅಲ್ಲ,
ಹೊಡ್ಸ್ಕೊಂಡ್ ಸಾಯ್ತೇನು? ಹೊಡ್ಸ್ಕೊಂಡೆ ಸಾಯ್ತಿ ಇವತ್ತು ನನ್ನ ಕಡೆ ನೀನು.
ಕಾಲ್ಮರ್ ತುಂಬ ಬಡದ್ ಬಿಡ್ರಿ ಯಾವ ನಿಮ್ಗೆ. ಅಲ್ಲ, ನಾ ನಿಮ್ಮ ಅಪ್ಪನ ಮದುವೆ ಆಗತ್ತಾನ, ನಿನ್ನ ಮದುವೆ ಆಗತ್ತಾನ?
ನನ್ನ
ಏನ್ ಗಂಡ ಗಂಡಸರು ಏನ್ ಮಾಡಕ್ ಸಾಧ್ಯ ಚಿನ್ನ? ನಾ ಮದುವೆ ಆಗತ್ತದ್ದು ನಿನ್ನು. ನೀ ದಿಟ್ಟ ನಿರ್ಧಾರ ತಿಳಿಸಿದೆ ಅಂದ್ರೆ ಪಟ್ನ ನಾ ಏನ್ ಅನ್ನೋದು ಅದನ್ನ ಇದು ಮಾಡ್ಕೊಂಡು ಅದನ್ನ ಮಾಡ್ಕೋತೇನೆ.
ಸ್ವಲ್ಪ ಬುದ್ಧಿ ಐತೆ ನಿನಗ?
ಯಾಕ
ಬುದ್ಧಿ ಇಲ್ಲಾರ್ದ ನಿಮ್ಮ ಅವ್ರ ಗಂಡಸರು ಎಲ್ಲಾದ್ರಾಗ ಹಿಂದ ಉಳ್ಯಾಕತ್ತೀರಿ.
ಗ ಹೆಣ್ಮಕ್ಳು ಮುಂದ್ ಒತ್ತಿವು, ನಾವು ಹಿಂದೆ ಉಳಿದ್ ಬಿಟ್ಟಿವು.
ಅಲ್ಲೇನು ಒತ್ತೀರಿ ಮುಂದ? ಹದ್ನಾರು ವರ್ಷ ಆತ್ ಕಪ್ಪು ನಮ್ದ ನಮ್ದ ಅನ್ನಕತ್ತ ಸೊಲಾಕತ್ತೀರಿ. ತಿರುಗಿ ಕಪ್ಪು ನಾವ ತಂದ್ವಿ.
ಅದೊಂದ್ ಚಾ ಕೊಡು ಕಪ್ ಗೆದ್ದಾರನ ಎಟ್ ಜಿಗ್ದಾಡ್ತಾರ ನೋಡಿ. ಕಪ್ಪ ಗೆದ್ದೋದಾಗಿದ್ರೆ ಎಂದೋ ಗೆದ್ದು ಹೋಗುತ್ತಿದ್ದೀವಿ ನಾವು. ಆದ್ರೆ ಯಾಕೆ ಬಿಟ್ಟಿವು? ಕಪ್ಪಿ ಎಟ್ಟು ಎಟ್ಟು ವರ್ಷ ಆತೀಗ?
ಹದ್ನಾರ
ಮತ್ ಹದಿನೆಂಟು ಆಗ್ಬೇಕಿಲ್ಲ ಅದಕ್ಕ. ಎರಡು ವರ್ಷ ಆಗೋ ಮಟ್ಟ ಯಾರು ಹೇಳಿದ್ರು ಹೊಡೆಯಂಗಿಲ್ಲ ನಾವು ಅದನ್ನ. ನಾವು ಎರಡು ವರ್ಷ ಆದಿದ್ದ ಹದಿನೆಂಟು ವರ್ಷ ಆದಿಂದ ಯಾವ ಮಗ ಅಡ್ಡ ಬರ್ತಾನ ಬರ್ಲಿ, ಅಸಲ ಕಪ್ಪ ನಮ್ದ ಜೈ ಆರ್ ಸಿ ಬಿ.
ಇಪ್ಪತ್ ಇಪ್ಪತ್ತು ವರ್ಷ ಆದ್ರೂ ಆಗಂಗಿಲ್ಲ ನಿಮ್ ಕಡೆಯಿಂದ. ಮತ್ತ ನಾವ
ನೋಡುಂಬ ನಿಮ್ಮ ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ, ಕಣ್ಣಿಗೆ ನಟ್ ನಿನ್ನೂ ಬಿಡಂಗಿಲ್ಲ.
ಆ
ನೋಡ್ತೀಯ ನೋಡ್ತೀಯ ನೋಡ್ತೀಯಾ ಬಾ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನ ಬಚ್ಚಾದ ಕೊಟ್ಟು ಹೋಗು ಗಂಡಸನ್ನ ನನಗೆ ಇಟ್ಟಿರ್ಬಾರ. ಬಾ ಬಾ.
ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕಡಿತನ ಕಡ್ಯಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದ ಆಗೇತ ನೀವಾದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ಹಂಗ ಮರ ಹುಡುಗ್ಯಾರ ಮನಸ್ಸು ಮಂಗೆ ಇದ್ದಂಗ ಅವು ಟಾಲ್ ಟಾಲ್ ಜಿಕ್ಕೋತ ಹೋಗು. ಅವ್ನು ಯಾವಾಗ ಮುತ್ತು ಕೊಡ್ತಾಳು, ಯಾವಾಗ ಕಾಲ್ಮರ್ಲಿ ಹೊಡ್ತಾಳು ಒಂದು ತಿಳಿವಲ್ದಾಗೈತಪ್ಪ. ಈ ಹುಡುಗ್ಯಾರ ನಂಬಬಾರ್ದಪ್ಪ, ಇವು ಮೋಸದ ಹುಡುಗ್ಯಾರು. ಅದಕ್ಕ ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತ. ಇವ್ ನಾವು ನೋಡ್ರಪ್ಪ, ನನಗ್ ತಿಳಿದಟ್ ನಾ ಹೇಳ್ತೇನೆ, ತಿಳಿದವ್ರು ನೀವು ಒಂದ್ ಸ್ವಲ್ಪ ಬದಗಲಾಗ್ರಿ. ಇನ್ನ ಯಾವಾಕ್ಯಾರ ಪ್ರೀತಿ ಪ್ರೇಮ ಮಾಡ್ತಂತ ಬಂದ್ರೆ ಯಾವಾಕ್ಯಾರ ಹ್ಞೂ ಅಂದ ಪದಗ್ನ ನಂಬಿ ಅವಮಾನ ಆಗಕ್ ಹೋಗ್ಬೇಡ್ರಿ, ಅಸಹ್ಯ ಆಗಕ್ ಹೋಗ್ಬೇಡ್ರಿ. ಇನ್ ಮ್ಯಾಲ ನಿಮ್ದೇ ಅದೊಂದು ಪೋಕ್ ಮೇಂಟೈನ್ ಮಾಡ್ರಿ. ಯಾವಾಕ್ಯಾರ ಲವ್ ಮಾಡ್ತಂತ ಬಂದಳಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗೀರಿ. ಆಕಿ ಬಿಟ್ಟು ಹೋದಳಂದ್ರ ನೆಟ್ಟಗ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕು ಅವ್ನು. ಅವ್ನು ಹೌದು ಬಿಡ್ರಿ. ನಾವು ಯಾವಾಗ ಹೆಂಗ್ ಮಾಡ್ದಂತ ಆದ್ರೂ ಬಿಡುದಿಲ್ಲ ಬಾಲೆ ನಿಮ್ಮ ಅವ್ನು. ಮೂರ್ ವರ್ಷ ಆತ್ ನಿಮ್ಮ ಅಪ್ಪ ಜಿತ್ತಿಗೆ ಇಟ್ಕೊಂಡ್ ನನ್ನ ನಿನ್ನ ಅಂಕ್ರು ಬಿಡಂಗೇ ಇಲ್ಲ ನಾ.
ನಡುವು ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತಣ್ಣ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರಬರಗಟ್ಟಿ.